ನಮಸ್ಕಾರ ವೀಕ್ಷಕರೇ, ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಏನು ಬೇಕು ಎಂಬುದು ಒಂದು ಅದ್ಭುತವಾದ ಸ್ಟೋರಿ ಇದೆ. ಒಂದೇ ಪದದಲ್ಲಿ ಹೇಳಬೇಕು ಅಂದರೆ ಎಲ್ಲರೂ ಹೇಳೋದು ಅದು ನೆಮ್ಮದಿ ಅಂತಾನೆ. ನನಗೇನು ಬೇಡಪ್ಪ, ನೆಮ್ಮದಿ ಸಿಕ್ಕರೆ ಸಾಕು ಅನ್ನೋರು ಅದೆಷ್ಟೋ ಜನ ಅಲ್ವಾ? ಆದರೆ ನೆಮ್ಮದಿ ಸಿಗೋದಾದರೂ ಎಲ್ಲಿ, ಯಾವಾಗ ಅಂತ ಗೊತ್ತಿದೆಯಾ? ಅದು ಇಲ್ಲ. ಸ್ನೇಹಿತರೆ, ನೆನಪಿರಲಿ, ನೆಮ್ಮದಿ ಅಥವಾ ಮನಃಶಾಂತಿ ಅನ್ನೋದು ಇಲ್ಲಿ ಪ್ರತಿಯೊಬ್ಬರ ಅಗತ್ಯ ಮತ್ತು ಬಯಕೆಗಳು ಸಿಕ್ಕಾಗ ಮಾತ್ರ. ಹಾಗೆ ಅಗತ್ಯಗಳು ಮತ್ತು ಬಯಕೆಗಳು ಪ್ರತಿಯೊಬ್ಬರಲ್ಲೂ ವಿಭಿನ್ನವಾಗಿರುತ್ತೆ. ಉದಾಹರಣೆಗೆ ಹೇಳಬೇಕಂತಂದ್ರೆ ಕಡುಬಡವನಿಗೂ ಒಂದು ಹೊತ್ತಿನ ಊಟದ ನೆಮ್ಮದಿ ಕೊಡುತ್ತದೆ. ರೋಗವಿಲ್ಲದವನಿಗೆ ಆರೋಗ್ಯವು ನೆಮ್ಮದಿಯನ್ನು ಕೊಡುತ್ತದೆ. ಆರ್ಥಿಕ ಸ್ಥಿತಿಯಲ್ಲಿರುವವನಿಗೆ ನೆಮ್ಮದಿಯನ್ನು ಕೊಡುತ್ತದೆ. ದುಡ್ಡಿರುವವನಿಗೆ ಸಂತೋಷ ನೆಮ್ಮದಿ ಕೊಡುತ್ತದೆ. ಯಾರೂ ಇಲ್ಲದವನಿಗೆ ಸಂಬಂಧಗಳ ಜೊತೆ ಇರುವುದೇ ನೆಮ್ಮದಿ ಅನಿಸುತ್ತೆ. ನೆಮ್ಮದಿ ಹುಡುಕಿಕೊಂಡು ಹೋದರೆ ಅದು ಎಲ್ಲೂ ಸಿಗೋದಿಲ್ಲ. ಹಾಗೆ ಜನರಿಗೆ ಆಹಾರ, ವಸತಿ, ಬಟ್ಟೆ, ಸ್ನೇಹ, ಆರೋಗ್ಯ, ಶಿಕ್ಷಣ, ವೃತ್ತಿ ಮತ್ತು ವಿರಾಮ ಚಟುವಟಿಕೆಗಳ ವಿವಿಧ ವಸ್ತುಗಳ ಅಗತ್ಯವಿರುವುದೇ ಕೆಲವು ಬಾರಿ ನೆಮ್ಮದಿಯನ್ನು ಅನಿಸುತ್ತದೆ. ನೆಮ್ಮದಿ ಅನ್ನುವುದು ಒಂದು ಮನಸ್ಥಿತಿ. ಅಬ್ಬಾ ಸಾಕಪ್ಪ ಎನ್ನುವಾಗ ಸಿಗುವಂಥ ಒಂದು ಉಸಿರು. ಅದು ಒಬ್ಬರಿಗೆ ಒಂದೊಂದು ರೀತಿ ಇರುತ್ತೆ. ಹಾಗಾಗಿ ನೆಮ್ಮದಿ ಹುಡುಕಿದರೆ ಅದು ಎಲ್ಲೂ ನಿಮಗೆ ಸಿಗೋದಿಲ್ಲ. ನಿಮ್ಮಲ್ಲಿ ಇರುವ ಒಂದು ಮನಸ್ಥಿತಿ ಎಂಬುದು ಮರೆಯದಿರಿ. ಅತಿ ಆಸೆಗಳು ನಮ್ಮಲ್ಲಿ ನಮ್ಮಲ್ಲಿರುವ ನೆಮ್ಮದಿಯನ್ನು ಹಾಳು ಮಾಡುತ್ತವೆ. ಇದಲ್ಲದೆ ಇರುವುದರಲ್ಲಿ ನೆಮ್ಮದಿಯೇ ಅನುಭವಿಸುವುದು ಗುಣ ನಮ್ಮದು. ಹಾಗಾಗಿ ನಾವು ನಮ್ಮಲ್ಲಿ ಏನಿರುತ್ತೋ ಅದರಲ್ಲೇ ಇದ್ದು ಸಂತೋಷವಾಗಿ ಇರುವುದೇ ಅದೇ ನೆಮ್ಮದಿ. ಹೀಗಾಗಿ ನೆಮ್ಮದಿ ಎಲ್ಲೂ ಹುಡುಕಿಕೊಂಡು ಹೋಗುವ ಅಗತ್ಯವಿಲ್ಲ. ನಮ್ಮಲ್ಲಿರುವ ಎಲ್ಲ ಸಂತೋಷಗಳನ್ನು ಅನುಭವಿಸಿ.